ಇವತ್ತಿನ ವಿಡಿಯೋದಲ್ಲಿ ದಾಂಪತ್ಯ ಇಡುವಾಗ ಹಾಗೆ ದಾಂಪತ್ಯಕ್ಕಿಂತ ಮುಂಚೆ, ದಾಂಪತ್ಯದ ನಂತರ ಯಾವೆಲ್ಲ ಟಿಪ್ಸ್ಗಳನ್ನು, ಯಾವೆಲ್ಲ ವಿಷಯಗಳನ್ನು ನೀವು ಫಾಲೋ ಮಾಡೋದ್ರಿಂದ ಆದಷ್ಟು ಬೇಗ ನೀವು ಕನ್ಸೀವ್ ಆಗ್ಬೋದು. ಅಂದರೆ ತುಂಬ ಜನ ಮಹಿಳೆಯರು ತಾಯಿ ಆಗಲಿಕ್ಕೋಸ್ಕರ ತುಂಬ ವರ್ಷಗಳಿಂದ ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ಅವರಿಗೆ ಯಾವುದೇ ರೀತಿ ಸಫಲತೆ ಸಿಗಲ್ಲ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳುವಂತಹ ಈ ಕೆಲವಷ್ಟು ವಿಷಯಗಳನ್ನು ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಕನಸು ನನಸಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾವೆಲ್ಲ ವಿಷಯಗಳು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸ್ಕಿಪ್ ಮಾಡದೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ನೀವು ನಮ್ಮ ಹಳೆ ಫಾಲೋವರ್ ಆಗಿದ್ದರೆ ನಿಮಗೆ ಗೊತ್ತಾಗಿರುತ್ತೆ, ರಿಲೇಷನ್ಶಿಪ್ ಇಡುವಾಗ ಅಂದರೆ ದಾಂಪತ್ಯ ಇಡುವಾಗ ಲೆಗ್ ಅಪ್ the wall ಪೊಸಿಷನನ್ನು ಮಾಡಬೇಕು ಮಹಿಳೆಯರು. ಹಾಗೆ ಅವರ ಸೊಂಟದ ಕೆಳಗಡೆ ಅಂದರೆ ಮಹಿಳೆಯರ ಸೊಂಟದ ಕೆಳಗಡೆ ಒಂದು ಪಿಲ್ಲೋ ಅನ್ನು ಮಸ್ಟ್ ಆ್ಯಂಡ್ should ಇಡಬೇಕು ಅಂತ ನಾನು ತುಂಬ ವಿಡಿಯೋಸಲ್ಲಿ ಹೇಳಿದ್ದೀನಿ. ಬೇಬಿ ಪ್ಲಾನ್ ಮಾಡ್ತಾ ಇರುವಾಗ ಕಪಲ್ಸ್ ರಿಪೀಟೆಡ್ ಆಗಿ ಮಹಿಳೆಯರು 2 ಮಂತ್ಸ್ ಅಥವಾ 3 ಮಂತ್ಸ್ ಒನ್ಸ್ ಅವರ ರಿಪೋರ್ಟ್ಸನ್ನು ಮಾಡ್ತಾರೆ. ಫಾಲಿಕ್ಯುಲರ್ ಸ್ಕ್ಯಾನ್ ಆಗಿರ್ಬೋದು ಅಥವಾ ಹಾರ್ಮೋನಲ್ ಟೆಸ್ಟ್ ಆಗಿರ್ಬೋದು, ಈ ರೀತಿಯ ರಿಪೋರ್ಟ್ಸ್ಗಳನ್ನು ಅವರು ಮಾಡ್ತಾನೆ ಇರ್ತಾರೆ ರಿಪೀಟೆಡ್ ಆಗಿ. ಆದರೆ ಪುರುಷರು ಆ ರೀತಿ ಅಲ್ಲ. ಮಾತ್ರ ಆನ್ಲೈನ್ ಕನ್ಸಲ್ಟೇಷನ್ ತಗೊಳ್ಳುವಂತಹ ನಮ್ಮ ಕ್ಲೈಂಟ್ಸ್ಗಳಿಗೆ ನಾವು ಕೇಳಿದ್ರೆ ಸಹಜವಾಗಿ ಪುರುಷರಿಗೆ 1 ವರ್ಷದ ಹಳೆಯ ರಿಪೋರ್ಟ್ಸೇ ಇರುತ್ತೆ. ಅವರು ರಿಪೀಟೆಡ್ ಆಗಿ ಅವರ ಒಂದು ರಿಪೋರ್ಟ್ಸ್ಗಳನ್ನು ಮಾಡಿಸಲ್ಲ. ಇವಾಗಿನ ಒಂದು ಜನ್ರೇಷನಲ್ಲಿ ಪುರುಷರ ಒಂದು ಹ್ಯಾಬಿಟ್ಸ್ ಲೈಕ್ ಸ್ಮೋಕಿಂಗ್ ಆಗಿರ್ಬೋದು ಅಥವಾ ಆಲ್ಕೋಹಾಲ್ ಆಗಿರ್ಬೋದು, ಒಳ್ಳೆ ಒಂದು ಹೆಲ್ದಿ ಡಯಟನ್ನು ಫಾಲೋ ಮಾಡ್ತಾ ಇಲ್ಲ, ಅದರ್ವೈಸ್ ಸ್ಟ್ರೆಸ್ ಜಾಸ್ತಿ ತಗೊಳ್ತಿದ್ದಾರೆ, ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ, ಎಕ್ಸಸೈಸ್ ಮಾಡ್ತಿಲ್ಲ. ಸೊ ಇದರ ಎಲ್ಲರ ಒಂದು ಇಂಪ್ಯಾಕ್ಟ್ ಅವರ ಫರ್ಟಿಲಿಟಿ ಮೇಲೆ ಬೀಳುತ್ತೆ. ಸೊ ಇನ್ ಕೇಸ್ ನೀವು 1 ವರ್ಷಕ್ಕಿಂತ ಮುಂಚೆ ನೀವು ಟೆಸ್ಟ್ ಮಾಡಿಸಿದ್ರಿ ನಿಮ್ಮ ಪಾರ್ಟ್ನರ್ ಅಂದರೆ ನಿಮ್ಮ ಹಸ್ಬೆಂಡ್ನ ರಿಪೋರ್ಟ್ಸ್ ಅಂತ ಹೇಳಿದ್ರು ಸ್ಟಿಲ್ ಅವರಲ್ಲಿ ಅವರ ಒಂದು ಸ್ಪರ್ಮ್ನ ಮೊಟಿಲಿಟಿ, ಮೊಫಾಲಜಿ, ಓವರಾಲ್ ಸ್ಪರ್ಮ್ನ ಪ್ಯಾರಾಮೀಟರ್ಸ್ ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇತ್ತು, ಫರ್ಟಿಲಿಟಿ ಅವ್ರದ್ದು ಕಡಿಮೆ ಇದೆ, ಚಲನಶೀಲತೆ ಕಡಿಮೆ ಇದೆ ಸ್ಪರ್ಮ್ಸ್ ಅಂದರೆ ವೀರ್ಯಾಣುದು ಅಂತ ಹೇಳಿದಾಗ ನೀವು ಈ ಒಂದು ಲೆಗ್ ಅಪ್ the wall ಪೊಸಿಷನನ್ನು ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಒಂದು ಹಸ್ಬೆಂಡ್ನ ಸ್ಪರ್ಮ್ಸ್ಗಳು ಆದಷ್ಟು ನಿಮ್ಮ ಗರ್ಭಾಶಯದ ಒಳಗಡೆ ಸ್ಪರ್ಮ್ಸ್ಗಳು ಕಲೆಕ್ಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ ಕೇಸ್ ನಿಮ್ಮಲ್ಲಿ ಅಂದರೆ ತುಂಬ ಜನ ಮಹಿಳೆಯರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಗರ್ಭಾಶಯದ ಪೊಸಿಷನ್ ಚೇಂಜ್ ಆಗುತ್ತೆ. ಇದನ್ನು ರೆಟ್ರೋವರ್ಟೆಡ್ ಯೂಟ್ರಸ್ ಅಂತಾನು ಹೇಳ್ತೀವಿ. ಸೊ ಈ ರೀತಿ ಆದಾಗ್ಲೂ ಗರ್ಭಿಣಿ ಆಗೋಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ನೀವು ದಾಂಪತ್ಯದ ನಂತರ ನಿಮ್ಮ ಹಸ್ಬೆಂಡ್ ದೂರ ಆದ ನಂತರನೇ ನಿಮ್ಮ ಎರಡು ಕಾಲ್ಗಳನ್ನು ಮೇಲಿನ ಭಾಗದಲ್ಲಿ ಅಂದರೆ leg up the wall position ಅಂತ ಹೇಳ್ತೀವಿ. ಸೊ ಈ ಪೊಸಿಷನಲ್ಲಿ ನೀವು ಇಟ್ಕೊಂಡ್ರೆ ಒಂದು 5ರಿಂದ 10 ನಿಮಿಷ ಇಲ್ಲ ಮ್ಯಾಕ್ಸಿಮಮ್ ಅಂದರೆ 15 ಮಿನಿಟ್ಸು ಇದೇ ಪೊಸಿಷನಲ್ಲಿ ನೀವು ಇದ್ದರೆ ಆದಷ್ಟು ನಿಮ್ಮ ಹಸ್ಬೆಂಡ್ನ ಸ್ಪರ್ಮ್ಸ್ಗಳು ನಿಮ್ಮ ಗರ್ಭಾಶಯದ ಒಳಗಡೆ ಹೋಗ್ಲಿಕ್ಕೆ ಸಹಾಯ ಆಗುತ್ತೆ. ಇನ್ ಕೇಸ್ ನಿಮ್ಮ ಯೂಟ್ರಸ್ಸು ರೆಟ್ರೋವರ್ಟೆಡ್ ಆಗಿದ್ರೂ ನೀವು ಕನ್ಸೀವ್ ಆಗುವಂತಹ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ನಿಮ್ಮ ಹಸ್ಬೆಂಡ್ನ ಸ್ಪರ್ಮ್ಸ್ನ ಮೊಟಿಲಿಟಿ ಕಡಿಮೆ ಇತ್ತು ಅಂತ ಹೇಳಿದ್ರು ನಿಮ್ಮ ಕನ್ಸೆಪ್ಷನ್ ಚಾನ್ಸಸ್ ಜಾಸ್ತಿ ಆಗುತ್ತೆ ಇದರಿಂದ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಇನ್ನೊಂದು ಡೌಟನ್ನು ನಾನು ಕ್ಲಿಯರ್ ಮಾಡ್ತೀನಿ. ತುಂಬ ಜನರು ಕೇಳ್ತಾರೆ, ma'am leg up the wall ಪೊಸಿಷನನ್ನು ನಾವು ಹಾಫ್ ಆನ್ ಅವರ್ ಅಷ್ಟು ಮಾಡ್ಬೋದಾ, ಅಂದರೆ ಅರ್ಧ ಗಂಟೆ ಮಾಡ್ಬೋದಾ ಅಂತ. ಯಾವುದೇ ನೆಸೆಸಿಟಿ ಇಲ್ಲ. ನೀವು ಲೆಗ್ ಅಪ್ the wall ಇಲ್ಲಿ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ ರಿಲೇಷನ್ಶಿಪ್ನ ನಂತರ, ಅಂದರೆ ದಾಂಪತ್ಯದ ನಂತರ, ನಿಮ್ಮ ಹಸ್ಬೆಂಡ್ ನಿಮ್ಮಿಂದ ದೂರ ಆದ ನಂತರ ನೀವು ಈ ಒಂದು ಪೊಸಿಷನ್ನ ಫಾಲೋ ಮಾಡ್ತಿದ್ದೀರಾ ಅಂದರೆ ಒಂದು 5ರಿಂದ 10 ನಿಮಿಷ, ಮ್ಯಾಕ್ಸಿಮಮ್ 15 ಮಿನಿಟ್ಸ್ ನೀವು ಇದನ್ನು ಫಾಲೋ ಮಾಡಿದ್ರೆ ಸಾಕು. ಆ್ಯಂಡ್ ಗೋಡೆಯ ಸಹಾಯನೇ ಪಡೆದು ಈ ಒಂದು ಲೆಗ್ ಅಪ್ the wall ಪೊಸಿಷನನ್ನು ನಾವು ಮಾಡಬೇಕಾ ಅಂತ ಕೇಳಿದ್ರೆ, ಇನ್ ಕೇಸ್ ನಿಮಗೆ ಬೇರೆ ಯಾವುದಾದ್ರೂ ವಸ್ತು ಸಪೋರ್ಟ್ ಇದೆ, ಸ್ಟೂಲ್ ಇದೆ, ಇಲ್ಲ ನಿಮ್ಮ ಹಸ್ಬೆಂಡ್ನ ಸಹಾಯದಿಂದ ನೀವು ಈ ಒಂದು ಪೊಸಿಷನ್ನ ಫಾಲೋ ಮಾಡ್ಬೋದು ಅಂದರೆ ಡೆಫಿನೆಟ್ಲಿ ನೀವು ಮಾಡಿ. ಇಲ್ಲ ಅಂತ ಹೇಳಿದ್ರೆ ನೀವು ಗೋಡೆಯ ಸಹಾಯ ಪಡೆದಾದ್ರೂ ಈ ಒಂದು ಲೆಗ್ ಅಪ್ the wall ಪೊಸಿಷನನ್ನು ನೀವು ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಎಷ್ಟೋ ಜನರಿಗೆ ಯಾವುದೇ ಒಂದು ಸಪೋರ್ಟ್ ಸಿಗಲ್ಲ. ಸೊ ಈ ರೀತಿ ಕಾಲ್ಗಳನ್ನು ಮೇಲ್ಭಾಗದಲ್ಲಿ ಮಾಡಿ 15 ಮಿನಿಟ್ಸ್ ಇರಬೇಕು ಅಂದರೆ ಕಷ್ಟ ಆಗ್ಬೋದು, ಬೆನ್ನೋವು ಬರ್ಬೋದು. ಸೊ ಹಾಗಾಗಿ ಅವರು ಈ ಒಂದು ಟಿಪ್ಸನ್ನು ಸ್ಕಿಪ್ ಮಾಡ್ತಿದ್ದಾರೆ ಅಂದರೆ ಖಂಡಿತ ನೀವು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಗೋಡೆಯ ಸಹಾಯ ಪಡೆದು ಕೂಡ ನೀವು ಈ ಒಂದು ಟಿಪ್ಸನ್ನು ಕಡ್ಡಾಯವಾಗಿ ಮಾಡಿ ಅಂತ ಹೇಳ್ತೀನಿ. ಈಗ ದಾಂಪತ್ಯದ ಸಮಯದಲ್ಲಿ ಯಾವ ಟಿಪ್ಸನ್ನು ಫಾಲೋ ಮಾಡಬೇಕು ಅಂತ ತಿಳ್ಕೊಂಡ್ರಿ ಅಲ್ವಾ? ಸೊ ದಾಂಪತ್ಯದ ಮುಂಚೆ ನೀವು ಮಸ್ಟ್ ಆ್ಯಂಡ್ should ಮಹಿಳೆಯರು ಯೂರಿನ್ನ ಪಾಸ್ ಮಾಡಿ ಬರ್ದಿರಬೇಕು. ಯಾಕಂತ ಹೇಳಿದ್ರೆ ಇನ್ ಕೇಸ್ ನೀವು ದಾಂಪತ್ಯದ ನಂತರ ತಕ್ಷಣನೇ ಎದ್ದೋಗಿ ಎಷ್ಟೋ ಜನ ಮಹಿಳೆಯರು ವಾಶ್ರೂಮನ್ನು ಯೂಸ್ ಮಾಡ್ತಾರೆ, ತುಂಬ ಡೀಪ್ ಕ್ಲೀನ್ ಮಾಡ್ಕೊಳ್ತಾರೆ. ಇದೆಲ್ಲನೂ ಮಾಡಬಾರ್ದು. ಯಾಕಂತ ಹೇಳಿದ್ರೆ ದಾಂಪತ್ಯದ ನಂತರ 15 ಮಿನಿಟ್ಸ್ ಆದರೂ ನೀವು ವಾಶ್ರೂಮನ್ನು ಯೂಸ್ ಮಾಡ್ದೇನೆ ನಾನು ಹೇಳಿರುವಂತಹ ಲೆಗ್ ಅಪ್ the wall ಪೊಸಿಷನಲ್ಲಿ ನೀವು ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಆದಷ್ಟು ಜಾಸ್ತಿ ಚಾನ್ಸಸ್ ಇರುತ್ತೆ ನೀವು ಪ್ರೆಗ್ನೆಂಟ್ ಆಗಲಿಕ್ಕೆ. ಇನ್ ಕೇಸ್ ತಕ್ಷಣನೇ ಅಂದರೆ ದಾಂಪತ್ಯ ನಡೆಸಿದ ನಂತರನೇ ಎಷ್ಟೋ ಜನ ಮಹಿಳೆಯರು ಏನು ಮಾಡ್ತಾರೆ, ವಾಶ್ರೂಮ್ನ ಯೂಸ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅವರಿಗೆ ಯೂರಿನ್ ಪಾಸ್ ಮಾಡುವಂತಹ ಒಂದು ಅರ್ಜಿ ಇರುತ್ತೆ ಅಂತಲೇ ಹೇಳ್ಬೋದು. ದಾಂಪತ್ಯದ ಮುಂಚೆ ಅವರು ವಾಶ್ರೂಮ್ಗೆ ಹೋಗಿರಲ್ಲ, ಹಾಗಾಗಿ ಅವರಿಗೆ ದಾಂಪತ್ಯದ ನಂತರ ಹೋಗಲೇಬೇಕಾಗುವಂಥ ಸಂದರ್ಭ ಬರುತ್ತೆ. ಹಾಗಾಗಿ ದಾಂಪತ್ಯದ ಮುಂಚೆ ಮಹಿಳೆಯರು ಯೂರಿನ್ ಪಾಸ್ ಮಾಡಬೇಕಾಗಿರೋದು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬ ಜನ ಮಹಿಳೆಯರು ದಾಂಪತ್ಯದ ನಂತರ ಎದ್ದು ನಿಂತ್ಕೊಳ್ಳೋದಾಗಿರ್ಬೋದು ಅಥವಾ ಕೆಲಸ ಮಾಡೋದಾಗಿರ್ಬೋದು ಈ ರೀತಿ ಮಾಡ್ತಾರೆ. ಇನ್ ಕೇಸ್ ನೀವು ಮಾರ್ನಿಂಗ್ ಟೈಮಲ್ಲಿ ಅಥವಾ ಆಫ್ಟರ್ನೂನ್ ಟೈಮಲ್ಲಿ ದಾಂಪತ್ಯ ಇಟ್ಟಿದ್ದೀರಾ ಅಂತ ಹೇಳಿದ್ರು ಮಿನಿಮಮ್ ಹಾಫ್ ಆನ್ ಅವರ್ ನೀವು ಮಲಗಿರ್ಬೇಕಾಗತ್ತೆ. ಹಾಫ್ ಆನ್ ಅವರ್ ಆದಮೇಲೆ ನೀವು ಎದ್ದು ನಿಮ್ಮ ಬೇರೆ ಚಟುವಟಿಕೆಗಳು, ನಿಮ್ಮ ಬೇರೆ ಕೆಲಸಗಳನ್ನು ನೀವು ಮಾಡ್ಕೊಳ್ಬಹುದೇ ಹೊರತು ದಾಂಪತ್ಯದ ನಂತರ ತಕ್ಷಣ ನೀವು ಎದ್ದು ಯಾವುದೇ ಕೆಲಸಗಳನ್ನು ಮಾಡ್ಕೊಳ್ತಿದ್ದೀರಾ ಅಂತ ಹೇಳಿದ್ರೆ ಇಲ್ಲಿ ನಿಮ್ಮ ಪ್ರೆಗ್ನೆನ್ಸಿ ರೇಟ್ ಮತ್ತೆ ಕಡಿಮೆ ಆಗುತ್ತೆ. ಹಾಗೆ ತುಂಬ ಜನ ಮಹಿಳೆಯರು ಹೇಳ್ತಾರೆ, ಮ್ಯಾಮ್ ನಾವು ದಾಂಪತ್ಯ ನಡೆಸಿದ ನಂತರ ನಮ್ಮ ಹಸ್ಬೆಂಡ್ ನಮ್ಮಿಂದ ದೂರ ಹೋದ ನಂತರ ಎಲ್ಲ ವೀರ್ಯ ಸೋರುವಿಕೆ ಆಗುತ್ತೆ ಅಂತ. ಸೊ ಅಂಥವರಿಗೆ ಇವತ್ತಿನ ವಿಡಿಯೋದಲ್ಲಿ ಹೇಳಿರುವಂತಹ leg up the wall position ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಅವರ ಒಂದು ವೆಜೈನ ಏರಿಯಾ ಏನಿದೆ ಅವರು ಸ್ವಲ್ಪ ಕಾಂಟ್ರಾಕ್ಷನ್ ಮಾಡಿಕೊಂಡು ಸ್ವಲ್ಪ ಟೈಟಾಗಿ ಇಟ್ಕೊಂಡು ಆದಷ್ಟು ಅವರ ಹಸ್ಬೆಂಡ್ನ ಸೀಮನ್ ಹೊರಗಡೆ ಬರದೇ ಇರೋ ರೀತಿ ನೋಡ್ಕೊಳ್ಳೋದ್ರಿಂದನೂ ಆದಷ್ಟು ಅವರ ಕನ್ಸೆಪ್ಷನ್ ರೇಟ್ ಜಾಸ್ತಿ ಆಗುತ್ತೆ. ಸೊ ಕೆಗಲ್ ಎಕ್ಸಸೈಸ್ ಅಂತ ನಾನು ನನ್ನ ವೀಡಿಯೋಸಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ಮಾಡಬೇಕು ಅಂತ. ಸೊ ಕಾಂಟ್ರಾಕ್ಷನ್ಸ್ ಅವರ ಒಂದು ಏನು ಲೋವರ್ ಬಾಡಿ ಇದೆ ಅದರಲ್ಲಿ ಕಾಂಟ್ರಾಕ್ಷನ್ಸ್ ಮಾಡುವಂತಹ ಎಕ್ಸಸೈಸ್. ಸೊ ಈ ಎಕ್ಸಸೈಸ್ ನೀವು ಮಾಡೋದ್ರಿಂದ ನಿಮಗೆ ಅಲ್ಲಿನ ಒಂದು ಮಸಲ್ಸನ್ನು ಯಾವ ರೀತಿ ನೀವು ಟೈಟ್ ಮಾಡ್ಕೊಳ್ಬೋದು, ಯಾವ ರೀತಿ ಇದರಿಂದ ಬೆನಿಫಿಟ್ಸ್ ತಗೊಳ್ಬೋದು ಅಂತ ನಾನು ಆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಹಸ್ಬೆಂಡ್ ನಿಮ್ಮಿಂದ ದೂರ ಆದ ನಂತರ ನೀವು ಈ ರೀತಿ ಕಾಂಟ್ರಾಕ್ಷನ್ ಮಾಡೋದ್ರಿಂದ ಲೈಕ್ ನಿಮ್ಮ ಒಂದು ಆ ಮಸಲ್ಸನ್ನು ಟೈಟಾಗಿ ಇಟ್ಕೊಳ್ಳೋದ್ರಿಂದನೂ ವೀರ್ಯ ಸೋರುವಿಕೆ ನಿಮ್ಮಲ್ಲಿ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಮೇಯ್ನ್ ಇಂಪಾರ್ಟೆಂಟ್ ಆಗಿ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಯಾವಾಗ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ ಮಹಿಳೆಯರ fertile days, most fertile days ಅಂತಲೇ ಹೇಳ್ಬೋದು. ಯಾವಾಗ ಅಂದರೆ ಓವ್ಯುಲೇಷನ್ ಆಗುವಂತಹ ಡ್ಯೂರೇಷನ್, ಓವ್ಯುಲೇಷನ್ ಆಗುವಂತಹ ದಿನಗಳಲ್ಲಿ ಈ ಎಲ್ಲ ಟಿಪ್ಸ್ಗಳನ್ನು ಲೈಕ್ ಮೊದಲೇ ಯೂರಿನ್ ಪಾಸ್ ಮಾಡೋದಾಗಿರ್ಬೋದು, ಅಥವಾ ಮಹಿಳೆಯ ಸೊಂಟದ ಕೆಳಗಡೆ ಅಂದರೆ ಹಿಪ್ಸ್ನ ಕೆಳಗಡೆ ಒಂದು ಪಿಲ್ಲೋನ ಇಟ್ಕೊಳ್ಳೋದಾಗಿರ್ಬೋದು, ಅಥವಾ ದಾಂಪತ್ಯದ ನಂತರ ಆದಷ್ಟು ಬೇಗ ಅವರ ಕಾಲ್ಗಳನ್ನು ಮೇಲ್ಭಾಗದಲ್ಲಿ ಮಾಡಿ ಲೆಗ್ ಅಪ್ the wall ಪೊಸಿಷನನ್ನು ಮಾಡೋದಾಗಿರ್ಬೋದು, ಅಥವಾ ಅವರ ಹಸ್ಬೆಂಡ್ ಅವರಿಂದ ದೂರ ಆದ ನಂತರ ಅವರ ಒಂದು ಏನು ವೆಜೈನಲ್ ಏರಿಯಾ ಇದೆ ಅದನ್ನು ಅವರು ಲೈಕ್ ಟೈಟಾಗಿ ಇಟ್ಕೊಳ್ಳೋದಾಗಿರ್ಬೋದು. ಇದೆಲ್ಲನೂ ಯಾವಾಗ ವರ್ಕ್ ಆಗುತ್ತೆ ಅಂತ ನೋಡೋದಾದರೆ ಓವ್ಯುಲೇಷನ್ ಡೇಸಲ್ಲಿ ತುಂಬಾ ಜಾಸ್ತಿ ವರ್ಕ್ ಆಗುತ್ತೆ. ಯಾಕಂತ ಹೇಳಿದರೆ ಆ ಸಮಯದಲ್ಲಿ ಮಹಿಳೆಯರ ಅಂಡಾಶಯದಿಂದ ಒಂದು ಹೆಲ್ದಿ ಅಂಡಾಣು ಬಿಡುಗಡೆ ಆಗುತ್ತೆ. ಸೊ ಆ ಒಂದು ಅಂಡಾಣು ಕೇವಲ 24 ಗಂಟೆಗಳು ಮಾತ್ರ ಜೀವಂತವಾಗಿರುತ್ತೆ. ಆ ಸಮಯದಲ್ಲಿ ನೀವು ಈ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಿಮ್ಮ chances of getting pregnancy high ಆಗೋದಂತೂ ಖಂಡಿತ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಜನ ಏನು ಮಾಡ್ತಾರೆ, ಓವ್ಯುಲೇಷನ್ ಡೇಸ್ ನಮಗೆ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಅವರಿಗೋಸ್ಕರ ಓವ್ಯುಲೇಷನ್ನ ಡಿಟೆಕ್ಟ್ ಮಾಡುವಂತಹ ಕಿಟ್ಸ್ಗಳು ಸಿಗುತ್ತೆ, ಇಲ್ಲ ಫಾಲಿಕ್ಯುಲರ್ ಸ್ಕ್ಯಾನ್ ಮಾಡ್ಕೋಬೋದು. ಮರಿಯಮ್ ಓವ್ಯುಲೇಷನ್ ಟ್ರ್ಯಾಕರ್ ಆ್ಯಪ್ ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಆ ಆ್ಯಪನ್ನು ಹೋಗಿ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಅದರಿಂದ ನಿಮಗೆ ಸಹಾಯ ಆಗುತ್ತೆ. ಯಾವಾಗ ನಿಮ್ಮಲ್ಲಿ ಓವ್ಯುಲೇಷನ್ ಆಗುತ್ತೆ ಅಂತ ಅದು ನಿಮಗೆ ತಿಳಿಸ್ಕೊಡುತ್ತೆ ಆ ಆ್ಯಪ್. ಸೊ ಹೋಗಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಗೆ ಏನಾದರೂ ಎಗ್ ಕ್ವಾಲಿಟಿ ಕಡಿಮೆ ಇದೆ ಅಂತ ಡಾಕ್ಟರ್ ಹೇಳಿದ್ದಾರೆ, ಎಷ್ಟೋ ವರ್ಷ ಆದ್ರೂ ನಿಮಗೆ ಪ್ರೆಗ್ನೆನ್ಸಿ ಆಗ್ತಿಲ್ಲ ಅಂದರೆ ನಮ್ಮ ಹತ್ರ ನೀವು ಟಿಪ್ಸನ್ನು ತಗೊಳ್ಬೋದು ಅಥವಾ ಮನೆಮದ್ದನ್ನು ತಗೊಳ್ಬೋದು. ಸಾವಿರಾರು ಜನ ಈ ಒಂದು ಟಿಪ್ಸನ್ನು ಮನೆಮದ್ದನ್ನು ತಗೊಂಡು ನ್ಯಾಚುರಲ್ ಆಗಿ ಕನ್ಸೀವ್ ಆಗಿದ್ದಾರೆ. ಡಾಕ್ಟರ್ ಕೂಡ ಕೈ ಬಿಟ್ಟಂತಹ ಸಂದರ್ಭದಲ್ಲಿ ನಮ್ಮ ಟಿಪ್ಸು ಹಾಗೆ ನಮ್ಮ ಮನೆಮದ್ದು ಅವರ ಒಂದು ಕನಸನ್ನು ನನಸು ಮಾಡಲಿಕ್ಕೆ ಸಹಾಯ ಮಾಡಿದೆ ಅಂತಲೇ ಹೇಳ್ಬೋದು. ಪುರುಷರಿಗೆ ಬಂದರೆ ಲೈಂಗಿಕ ಆಸಕ್ತಿ ಕಡಿಮೆ ಇರುತ್ತೆ, ನಿಮಿರುವಿಕೆ ಸಮಸ್ಯೆ ಇರುತ್ತೆ, ಶೀಘ್ರ ಸ್ಖಲನ ಇರುತ್ತೆ, ಹಾಗೆ ನಾನು ಮೊದಲೇ ಹೇಳಿರೋ ರೀತಿ low sperm count, low motility ಇರುತ್ತೆ. ಅಂಥವ್ರಿಗೂ ಕೂಡ ಸ್ಪರ್ಮಾ ಬೂಸ್ಟರು, ಫರ್ಟಿಲ್ ಲೈಫು, ಅಶ್ವಗಂಧ, ಸಫೇದ್ ಮುಸ್ಲಿ ಈ ರೀತಿಯ ಒಂದು ಹರ್ಬ್ಸ್ಗಳನ್ನು ನಾವು ಅವರಿಗೆ ಕೊಡ್ತೀವಿ. ಅಂದರೆ ಗಿಡಮೂಲಿಕೆಯ ಚೂರ್ಣ, ಗಿಡಮೂಲಿಕೆಯಿಂದ ಮಾಡಿರುವಂತಹ ಲೇಹ. ಸೊ 100% ನ್ಯಾಚುರಲ್ ಆಗಿರುತ್ತೆ. ನಿಮಗೆ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ನ ಮೇಲೆ ಕಾಣ್ತಾ ಇರುವಂತಹ ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡ್ರೆ ನಮ್ಮ ಟೀಮ್ ಅವರು ನಿಮಗೆ ಹೆಲ್ಪ್ ಮಾಡ್ತಾರೆ. ನೀವು ನಮ್ಮ ಪ್ರಾಡಕ್ಟ್ಸ್ಗಳನ್ನು ತಗೊಳ್ಬೋದು, ನಿಮ್ಮ ಮನೆ ತನಕನೇ ನಾವು ನಿಮಗೆ ತಲುಪಿಸ್ತೀವಿ ಅಂತಲೇ ಹೇಳ್ಬೋದು. 3 months course ಆಗಿರುತ್ತೆ. ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೂ ಕೂಡ ಆದಷ್ಟು ಬೇಗ ನಿಮ್ಮ ಡಿಸೈರ್ ರಿಸಲ್ಟ್ಸನ್ನು ನೀವು ನೋಡ್ಬೋದು ಅಂತ ಹೇಳ್ತಾ ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋಸ್ ಜೊತೆಗೆ. ಅಲ್ಲಿ ತನಕ ನಮಸ್ಕಾರ.